ಅವಳಿಂದ ನನ್ನ ಮಕ್ಕಳು ಆಗಲಿ ನಾನಾಗಲಿ ತುಂಬ ನೋವು ಅನುಭವಿಸಿದ್ದೀವಿ. ಮೊಮ್ಮಕ್ಕಳು ಬೇಕು ಅಂತ ಇಲ್ಲಿ ಬಂದಿದ್ದೀನಿ ನಾನು. ದುರ್ಗದ ಪೊಲಿಟಿಷಿಯನ್ಗೆ ನನ್ನ ಮೊಮ್ಮಕ್ಕಳು ನನಗೆ ಬೇಕು ಅಂತ ಕೇಳ್ಕೊತೀನಿ.
ಅವ್ನು ಆಚೆ ತಡೆದು ಒಂದು ವಾರಿಗೆ ಎಡವಾಗಿ ಮನೆಗೆ ಬಂದ ಅವನು. ಆ ನೋವು ಇವತ್ತು ನನ್ನ ಮೈಲಿ ಬರಕ್ಕೆ ಆಯ್ತಾ ಇಲ್ಲ. ಇವತ್ತು ಸಾಯ್ತಾರದೇ ಗಂಡ್ಮಕ್ಳು, ಟಾರ್ಚರ್ಗೆ ಸಾಯ್ತಾರದೇ ಗಂಡ್ಮಕ್ಳು. ಎಷ್ಟೋ ಸರಿ ಕೇಳಿದ್ರಿ. ಇವತ್ತು ನಾನು ಮಾತಾಡ್ತಾ ಇಲ್ಲ, ನಾನು ಜೈರಾಮನೇ ಮಾತಾಡ್ತಾ ಇರೋದು ಇವತ್ತುವೆ.
ಈಗ ಚೌಡನ ಕುಪ್ಪೆಯಲ್ಲಿ ಇದ್ದಾರೆ ಅವ್ರ ಮೊಮ್ಮಕ್ಕಳು. ನಿನ್ನೆ ಒಂದು ಬರ್ತಡೇ ಆಯಿತು.
ಸೊ ನಿಮಗೆ ನಿಮ್ಮ ಮೊಮ್ಮಕ್ಕಳು ಬೇಕಾ?
ನನಗೆ ನನ್ನ ಮೊಮ್ಮಕ್ಕಳು ಬೇಕು ಸ್ವಾಮಿ. ಆ ತಾಯಿ ಅಷ್ಟು ಇದಾಗಿದ್ರೆ ನನ್ನ ಮೊಮ್ಮಕ್ಕಳನ್ನ ತಂದು ನನ್ನ ಮಡ್ಲಿಗೆ ಹಾಕ್ಲಿ, ನನಗೆ ಅವರೇ ನನ್ನ ಮಕ್ಕಳು ಅಂತ ಸಾಕ್ತೀನಿ ನಾನು.
ನಾವು ಗಂಡ ಎತ್ತಿರುವ, ನಾವು ಎಣ್ಣೆ ಎತ್ತಿರುವ, ಹೆಣ್ಮಕ್ಳಿಗಿಂತ ಹೆಚ್ಚಾಗಿ ಮಾಡಿಕೊಂಡಿದ್ದೆ ಅವಳನ್ನ ನಾನು. ಹುಟ್ಟದ ಬಟ್ಟೆ ಸುಧಾ ಸುಟ್ಟಾಕ್ಬಿಟ್ಟವ್ರ ಅಪ್ಪ ಅಮ್ಮ ಸಾಲ ಮಾಡ್ಬಿಟ್ಟು ಬೆಂಗಳೂರಿಂದ ಮೈಸೂರಿಗೆ ಬಂದರು, ಮೈಸೂರಿಂದ ಚೌಡನಕುಪ್ಪೆಗೆ ಹೋದ್ರು. ಅವಳಿಗೆ ಏನು ಅನ್ಯಾಯ ಆಗೈತೆ ಬಂದು ನನ್ ಕೇಳಿ, ನಾನು ಕೊಡ್ತೀನಿ. ಈಗ ನನ್ನ ಮಕ್ಕಳು ಅಂತ ಅವಳು ಜೋಪಾನ ಮಾಡ್ತಾವಳಲ್ವಾ, ನನ್ನ ಮಕ್ಕಳು ಯಾರು ಕೊಡ್ತಾರೆ? 20 ಲಕ್ಷ ಸಾಲ ಮಾಡೋಳೆ, ನಮ್ಮ ಅತ್ತೆ ಸರಿ ಇಲ್ಲ, ನಮ್ಮ ಮಾವ ಸರಿ ಇಲ್ಲ, ನನ್ನ ಗಂಡ ಸರಿ ಇಲ್ಲ, ನನ್ನ ವೈದ್ಯ ಸರಿ, ನನ್ನ ವಚ್ಚೆ ಫುಲ್ ಬಟ್ಟೆ ಎಲ್ಲ ಎತ್ಕೊಂಡೋಗಿದ್ಲು ಒಂದ್ಸತಿ. ಮೈಸೂರಲ್ಲಿ ನಿಮ್ಮ ಅಮ್ಮ ಹೊಡೆದಿ ನನ್ನ ಕಳಿಸ್ಬಿಟ್ಟವಳೆ ಅಂತ ದೊಡ್ಡ ಮಗನ್ ಕೇಳಿರೋದು. ತಗೊಂಡಾಗ ಅವ್ನು ಬಡ್ದ ತಕ್ಷಣ ಇಷ್ಟು ಉದ್ದ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್. ಬರೀ ಎದುರಿಸೋದೆ, ನೆಣಾಕತ್ತೀನಿ ನೆಣಾಕತ್ತೀನಿ ನೆಣಾಕತ್ತೀನಿ, ಇದೇ ಬೈದಲ್ಲಿ ಬದುಕಿದೀವಿ ನಾವು 4 ಜನ. ಲವ್ ಮಾಡುವಾಗಿರೋ ಧೈರ್ಯ ಜೀವನ ಮಾಡಕ್ಕೆ ಯಾಕೆ ಧೈರ್ಯ ಇಲ್ಲ? ಲವ್ ಮಾಡುವಾಗಿರುತ್ತೆ ಧೈರ್ಯ. ಅಪ್ಪ ಅಮ್ಮನ ಎದುರಿಸಿ ಲವ್ ಮಾಡ್ತೀರಿ, ಕಟ್ಕೊಂಡ್ಮೇಲೆ ಅವ್ಳನ್ನ ಎದುರಿಸ್ಕೊಂಡು ಮಾಡ್ಬೇಕು, ಕೂತ ಕುತ್ಕೊಂತ ನಿಂತ್ಕೊಂಡು ಬಾಳಿಸ್ಬೇಕು. ನಮ್ಮ ಅಪ್ಪ ಅಮ್ಮನ ನೋಡ್ಕೊಳ್ದಿದ್ರು ಪರವಾಗಿಲ್ಲ, ಅವ್ರು ಎತ್ತವ್ರನ್ನ ಯಾರು ನೋಡ್ಕೋಬೇಡಿ. ನಿಮ್ ನಿಮ್ ಜೀವನ ನಿಮ್ ನಿಮ್ ಕೈಯಲ್ಲಿ ಇಟ್ಕೊಳ್ಳಿ.
ಇವನು ಚಾಮುಂಡೇಶ್ವರಿ ಮೈಸೂರಲ್ಲಿ ಬೆಟ್ಟಕ್ಕೆ ಆಷಾಢ ಬಂದರೆ 5 ಗಂಟೆ 4 ಗಂಟೆ 3 ಗಂಟೆ ರಾತ್ರಿಗೆ ಹೋಯ್ತಿದ್ದ ತಾಯಿ ನೋಡೋಕ್ಕೆ. ಅವ್ನು ಯಾವಾಗಲೂ ನಂಗೆ ಹೇಳ್ತಿದ್ದ, ಅಮ್ಮ ನೀನಲ್ಲ ನಮ್ಮಮ್ಮ, ಚಾಮುಂಡೇಶ್ವರಿ ನಮ್ಮಮ್ಮ ಅಂತ.
ಇರ್ಲಿ ಬಿಡಿ, ಅದೇನು.
ಇವತ್ತು ಅವ್ನು ಇಬ್ಬರು ತೀರೋ, ಒಂದು 6ನೇ ತಿಂಗಳಲ್ಲೊಬ್ಬ 7ನೇ ತಿಂಗಳಲ್ಲೊಬ್ಬ ತೀರೋದ್ರು.
ಇಬ್ರು ಮಕ್ಕಳು ನಿಮ್ಮ ಮಕ್ಕಳು?
ಇದೇ ಹುಲಿದುರ್ಗದಲ್ಲಿ ಚೌಡನ ಕುಪ್ಪೆ ಅಂತ ಅಲ್ಲಿರೋದು ಹುಡುಗಿ, ರಮ್ಯಾ ಅಂತ ಅವಳ ಹೆಸರು. ನಮ್ಮನೆಗೆ ಬಾಡಿಗೆಗೆ ಬಂದು ನಮ್ಮ ಹುಡುಗನ್ನ ಲವ್ ಮಾಡಿ ಮದುವೆ ಆದಮೇಲೆ ನಾವು ಮಕ್ಕಳನ್ನ ಗಂಡು ಮಕ್ಳು ಸರಿ ಇಲ್ಲ ಅಂತ ನಾವು ಯಾವತ್ತೂ ಕಂಟ್ರೋಲ್ ಮಾಡಲಿಲ್ಲ. ಆದರೂ ಮದುವೆ 2 ಮಕ್ಕಳು ಸಾಕೊಟ್ಟೆ. 8 ವರ್ಷ ಚೆನ್ನಾಗಿದ್ಲು. 9ನೇ ವರ್ಷಕ್ಕೆ ತುಂಬ ಅವಳಿಂದ ನನ್ನ ಮಕ್ಕಳು ಆಗಲಿ ನಾನಾಗಲಿ ತುಂಬ ನೋವು ಅನುಭವಿಸಿದ್ದೀವಿ. ಇವತ್ತು ನನ್ನ ಮೊಮ್ಮಕ್ಕಳು ಬೇಕು ಅಂತ ಇಲ್ಲಿ ಬಂದಿದ್ದೀನಿ ನಾನು. ನನ್ನ ಮೊಮ್ಮಕ್ಕಳಿಗೆ ಆದಷ್ಟು ದಯವಿಟ್ಟು ಎಲ್ಲ ಸಹಕರಿಸಿ ಪೊಲೀಸ್ ದುರ್ಗದ ಪೊಲಿಟಿಷಿಯನ್ಗೆ ನನ್ನ ಮೊಮ್ಮಕ್ಕಳು ನನಗೆ ಬೇಕು ಅಂತ ಕೇಳ್ಕೊತೀನಿ. ಆದಷ್ಟು ಹುಲಿದುರ್ಗದಿಂದ ಚೌಡನಕುಪ್ಪೆ ಜನತೆಗೆ ನಾನು ಕೈ ಕೇಳೋದು, ನನ್ನ ಮೊಮ್ಮಕ್ಕಳನ್ನ ತಂದು ನನಗೆ ಸೇರಿಸ್ಬೇಕು ಅನ್ನೋದೇ ನನ್ನ ಆಸೆ.
ನಿಮ್ಮ ಮಗ ಇಲ್ಲ ಈಗ? ಏನಾಯ್ತು?
ಇವನು ಹೆಂಡ್ತಿನ ಮಾಡ್ಕೊಂಡಿದ್ದಂತ ಇವನನ್ನು ಕೊಲೆ ಮಾಡಿದ್ರು. ಇವನು ಸತ್ತು ಒಂದು ತಿಂಗಳಿಗೆ ಇವನು ಹೋಗಿ ಒಂದು ಬಲ್ಬುರಿ 8 ಜನ ಹೋದವರು ಯಾರು ಇವನೊಬ್ಬ ಹೋದ ಅಂತ ಮನೆಗೆ ಬಂದು ಹೇಳಿದ್ರು. 6ನೇ ತಿಂಗಳಲ್ಲೊಬ್ಬ 7ನೇ ತಿಂಗಳಲ್ಲೊಬ್ಬ ಇಬ್ರು 2019ರಲ್ಲಿ.
ಇಬ್ರು ಮಕ್ಕಳು.
ಈ ದೇವರು ಶಕ್ತಿ ನನಗೆ ನನ್ನ ಮನೇಲಿ ಇಲ್ಲಿ ಇವತ್ತು ಬರಬೇಕು ಅಂದರೆ 5 ವಾರ ಕೈ ಕೊಟ್ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ದೆ ನಾನು. ನನಗೇನು ಆಯ್ತಾ ಇಲ್ಲ, ನನ್ನ ಮೊಮ್ಮಗಳನ್ನಂದ್ರೂ ಬರಲಿಲ್ಲ ಅಂತ. ಆದ್ರೆ ಇವತ್ತು ಬರ್ಬೇಕು, ಅವರು ಹೋಗ್ಬೇಕು ಅಂದರು. ಕೆಲ್ಸಕ್ಕೆ ರಜಾ ಹಾಕ್ಬಿಟ್ಟು ನಾನು ಬರ್ತೀನಿ ಅನ್ಕೊಂಡು ಬಂದೆ. ಒಂದು ಪಾಪು ನೋಡ್ಕೊಳಕ್ಕೆ ಹೋಯ್ತಾ ಇದ್ದೀನಿ, ಅಜ್ಜಿ ತಾತ ನೋಡ್ಕೊಳಕ್ಕೆ ಹೋಯ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಚಾನಲ್ ಮೂಲಕ ಹುಲಿದುರ್ಗ ಮತ್ತು ಚೌಡನಕುಪ್ಪೆ ಅಲ್ಲಿ ಇರೋದು ನನ್ನ ಮೊಮ್ಮಗಳು, ಅವಳ ಜೊತೆನೇ ಅವರೇ.
ಯಾರು ನಿಮ್ಮ?
ಬೇರೆ ಒಬ್ಬನಿಗೆ ಅಫೇರ್ ಇತ್ತು ಅಂತ ಹೇಳ್ಬಿಟ್ಟು ನಾವೇ ಕಣ್ಣಾರು ನೋಡಿದ್ಮೇಲೆ ನಾವು ಟೇಷನಿಂದ ಕಳಿಸ್ಬಿಟ್ಟು ಅವಳನ್ನ. ಈಗ 2 ಮಕ್ಕಳು ಕಾನೂನು ಕೊಡ್ತಾ ಇಲ್ಲ. ಒಬ್ಬ ಸೂಸೈಡ್ ಹೊಡೆದು ನೇತಾಕ್ಬಿಟ್ಟಿದ್ರು.
ಯಾರು ಮಾಡಿರೋದು?
ಚಿಕ್ಕವನ್ನ. ಅದು ಸತ್ಯ ನಾವು ಹೇಳೋಕ್ಕಾಗಲ್ಲ ಸ್ವಾಮಿ, ಅದು ಗೊತ್ತಿದ್ದು ನಮ್ಗೆ ಏನೂ ಮಾಡೋಕ್ಕಾಗಲ್ಲ. ಅದು ಅವನೇ ಹೊಂಟೋದ್ನಲ್ಲ, ಅದೊಂದು ತಿಂಗ್ಳಿಗೆ ಅವನೇ ಹೊಟ್ಟೋದ. ಇವತ್ತು ಅವಳನ್ನು ಅದಾದ್ಮೇಲೆ 2 ವರ್ಷ ಇಟ್ಕೊಂಡಿದ್ವಿ. 2 ವರ್ಷ ಇಟ್ಕೊಂಡ್ಮೇಲೆ ನಾವು ಅವಳದ್ದು ಎಲ್ಲ ಗೊತ್ತಾದ್ಮೇಲೆ ಮೊಮ್ಮಗ ಒಬ್ಬ ಸತ್ಯ ಹೇಳ್ದ, ನನ್ನ ಮೊಮ್ಮಗನೇ ಸತ್ಯ ಹೇಳ್ದ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ. ಅಲ್ಲಿ ಸತ್ಯ ಹೇಳಿದ್ಮೇಲೆ ಅವಳನ್ನ ಕಳಿಸ್ಬಿಟ್ಟು ನಾವು. ಈಗ ಚೌಡನಕುಪ್ಪೆಯಲ್ಲಿ ಇದ್ದಾರೆ ಅವ್ರ ಮೊಮ್ಮಕ್ಕಳು. ನಿನ್ನೆ ಒಂದು ಬರ್ತಡೇ ಇತ್ತು.
ಸೊ ನಿಮಗೆ ನಿಮ್ಮ ಮೊಮ್ಮಕ್ಕಳು ಬೇಕಾ?
ನನಗೆ ನನ್ನ ಮೊಮ್ಮಕ್ಕಳು ಬೇಕು ಸ್ವಾಮಿ. ತಾಯಿ ಹತ್ರ ನಾನು ನೀನಲ್ಲ ನಮ್ಮಮ್ಮ ಚಾಮುಂಡೇಶ್ವರಿ ನಮ್ಮಮ್ಮ ಅಂತ ನನ್ನ ಮಗ ಹೇಳಿದ್ರೆ, ಆ ತಾಯಿ ಅಷ್ಟು ಇದಾಗಿದ್ರೆ ನನ್ನ ಮೊಮ್ಮಕ್ಕಳನ್ನ ತಂದು ನನ್ನ ಮಡ್ಲಿಗೆ ಹಾಕ್ಲಿ, ನನಗೆ ಅವರೇ ನನ್ನ ಮಕ್ಕಳು ಅಂತ ಸಾಕ್ತೀನಿ. ನಾನು ಕೇಳ್ಕೊಂಡಿದ್ದು ಬಂದಿದ್ದೀನಿ. 5 ವಾರ ಬಂದು ನಿಲ್ಲಿಸ್ಬಿಟ್ಟಿದ್ದೆ ಅವ್ರ ಜೊತೆಲಿ, ಕೆಲಸ ರಜಾ ಕೊಡಲ್ಲ ಅಂತ.
2 ವಾರ
ನನಗೆ ನನ್ನ ಮೊಮ್ಮಕ್ಕಳು ಬೇಕು. ಆ ತಾಯಿ ನನ್ನ ಮಗ ಯಾವತ್ತು ಕಳಿಸ್ಕೊಡ್ತಾರೆ ಅಂತ ತುಂಬ ನಂಬಿಕೆ ಇದೆ.
ಅಂದ್ರೆ ನಂಬಿಕೆ ಇದೆಯಾ ನಿಮ್ಮ ಮೊಮ್ಮಕ್ಳು ಕಳ್ಸ್ಕೊಡ್ತಾಳೆ ತಾಯಿ?
ನನ್ನ ದೇವ್ರ ಇವತ್ತು ಬಸವಣ್ಣ ಇವರೆಲ್ಲ ನಮಸ್ಕಾರ ಮಾಡ್ಕೊಂಡ್ರು, ನಿದ್ದೆ ಮಾಡಿ ತಲೆ ಎತ್ತಲಿಲ್ಲ. ನಾನು ಹೋಗಿ ಬ್ಯಾಲ ಮುಟ್ಟಿದ ತಕ್ಷಣ ತಲೆ ತಿರುಗಿ ನನ್ನನ್ನು ನೋಡೋರೆ ಅಂದರೆ ನನಗೆ ಆ ಶಕ್ತಿ ಕೊಟ್ಟವನೇ ಭಗವಂತ ಅಂತ ಬರ್ತಾರೆ ಅನ್ನೋ ನಂಬಿದ್ದೀನಿ.
ನಿಮ್ಮ ಮೊಮ್ಮಕ್ಳು ವಾಪಸ್ ಬರ್ತಾರಾ?
ನಾನು ದೇವ್ರ ಭಕ್ತಿ ಕೇಳಿ ಅವರನ್ನೇ ನಾನು ಇವತ್ತು ತಾಯಿ ನಮ್ಮ ಅವ್ವನೇ, ನನ್ನ ಮಕ್ಕಳೇ ನನ್ನನ್ನು ಕಾಪಾಡ್ತಾ ಇರೋದು ಇವತ್ತಿಗೂ. ಅವ್ರು ಸೋಮವಾರ ಮಂಗಳವಾರ, ಸೋಮವಾರ ಸದ್ಯಕ್ಕೆ ಮಂಗಳವಾರ ಒಪ್ಪಾಗಿದ್ದು. ಏನೇ ಕೆಲಸ ಕಾರ್ಯ ನನಗೆ ಹೋಗ್ಬೇಕು ಅಂತಂದರೆ ಅದು ಸೋಮವಾರ ಮಂಗಳವಾರನೇ ಆಗೋದು ನನಗೆ. ಯಾವ ವಾರದಲ್ಲೂ ನಾನು ಬರೋಕ್ಕೋಗಲ್ಲ, ಅದೆಷ್ಟೇ ಕಷ್ಟ ಇರಲಿ. ಅವ್ರು ಯಾವತ್ತೂ ಸತ್ತು ಮಣ್ಣಾದರೂ ಆ 2 ವಾರದಲ್ಲಿ ನನಗೆ ಕೆಲಸಗಳಾಗಬೇಕು ಅಂದರೆ ಆ ಧೈರ್ಯ ನಂಬಿದ್ದೀನಿ. ನಾನು ಇಷ್ಟೇ, ಅವಳು ಆ ಶಕ್ತಿ ಕೊಟ್ಟವಳೆ, ಬದುಕಿದ್ದೀನಿ ಅಷ್ಟೇ.
ಅಲ್ಲ ಹೆಂಗ ಅಲ್ಲ ನಿಮಗೆ ಬಂದಿರೋದು ಯಾರಿಗೂ ಬರಲ್ಲ, ಯಾವ ತಾಯಿಗೂ ಬೇಡ.
ಇವತ್ತು ನನಗೆ ಬಂದ ಕಷ್ಟ ಯಾರಿಗೂ ಕೊಡೋದು ಬೇಡ ತಾಯಿ, ಯಾವ ಶತ್ರುಗೂ ಬೇಡ. ನಾನು ಗಂಡು ಮಕ್ಳು ಕೇಳ್ಕೋದು ಇಷ್ಟೇ, ಲವ್ ಮಾಡಿ ತಪ್ಪಲ್ಲ, ಆದರೆ ತಂದೆ ತಾಯಿಗೆ ಇಷ್ಟೊಂದು ನೋವು ಕೊಡಬೇಡಿ. ನಿಮಗೆ ಲೈಫಲ್ಲಿ ನಮಗೆ ಬೇಕು, ನಾವು ಒಂಟಿಯಾಗಿ ಇರಬೇಕು, ನಾವು ಫ್ರೀಡಮ್ ಬೇಕು ಅಂದಮೇಲೆ ಲವ್ ಮಾಡಿ. ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ಇವತ್ತು ಗಂಡು ಮಕ್ಕಳೇ ರಿಕಾಲ್ ಆಯ್ತಾ ಇರೋದು. ದಯಮಾಡಿ ಕೇಳ್ಕೊತೀನಿ.
ಹೆಣ್ಮಕ್ಳು
ಹಾ, ಇವಾಗ ಒಂದು ಹೆಣ್ಣು ಒಬ್ಬನ್ ಮಾಡ್ಕೊತಾಳೆ ಅಂದ್ರೆ ಏನಕ್ಕೆ ಮಾಡ್ಕೊತಾಳೆ, ಮಕ್ಳು ಸಾಕ್ತಾಳೆ, ಸಂಸಾರ ಸಾಕ್ತಾರೆ ಅಂತ ಕೇಳ್ತಾರೆ. ಅದೇ ಒಂದ್ ಗಂಡು ಮಾಡ್ದಾಗ ಏನಂತಾರೆ, ಅವನೇನ್ ಕುಡ್ಕೊಂಡು ಬೀದಿಲಿ ನಿಂತವನೆ, ಅವನೇನ್ ಸಾಕ್ತಾನೆ, ಅದಕ್ಕೆ ಅವ್ಳು ಮಾಡ್ತಾಳೆ ಅಂತ ಕೇಳ್ತಾರೆ. ಅದೇ ಗಂಡ್ಗೊಂದ್ ಬೇರೆ ಹೆಣ್ಗೊಂದು. ಇವತ್ತು ನಾನು ಒಂದ್ ಎಣ್ಣೆಗೆ ಯೂಸ್ ಮಾಡ್ತಾ ಇಲ್ಲ. ಇವತ್ತು ಸಾಯ್ತಾರದೇ ಗಂಡ್ ಮಕ್ಳು, ಟಾರ್ಚರ್ಗೆ ಸಾಯ್ತಾರದೇ ಗಂಡ್ ಮಕ್ಳು. ಎಷ್ಟೋ ಸರಿ ಕೇಳಿದ್ರಿ. ಇವತ್ತು ನಾನ್ ಮಾತಾಡ್ತಾ ಇಲ್ಲ, ನಾನು ಜೈರಾಮನೇ ಮಾತಾಡ್ತಾ ಇರೋದು ಇವತ್ತುವೆ. ಇಷ್ಟು ಗಂಡನ್ಗೆ ಎದುರ್ಕ ಕೂತ್ಕೊತಿದೆ, ಮಗನ್ ಇವ್ನು ಜೈರಾಮ ಅನ್ನೋನ್ಗೆ ಎದುರ್ಕೊಂಡು ಔಸ್ಕ ಕೂತ್ಕೊತಿದೆ. ಮಾತಾಡ್ತಿರ್ಲಿಲ್ಲ ನಾನು.
ಮಗಂಗೆ
ಸ್ಟೇಷನ್ಗೆ ಹೋದವಳಲ್ಲ, ಲಾಯರ್ ತಕ್ಕ ಹೋದವಳಲ್ಲ, ಒಂದ್ ಎಲ್ಗೂ ಹೋದವಳಲ್ಲ. ಅಷ್ಟು ಹೋರಾಡಿ ಅವಳನ್ನ ಕಳ್ಸೋನೆ ಅಂದ್ರೆ ಅದು ನನ್ನ ಮಗನೇ. ಇವತ್ತು ಇಲ್ಲಿ ಬರ್ಬೇಕಾದ್ರೂ ನನ್ನ ಮಗನೇ ಕಾರಣ. ಇವತ್ತು ಅವನಿಗೆ ನಾನು ನೀನಲ್ಲ ನಮ್ಮಮ್ಮ ಚಾಮುಂಡೇಶ್ವರಿ ನಮ್ಮಮ್ಮ ಅಂತ ಹೇಳೋನಲ್ವಾ, ಆ ಮಕ್ಕಳನ್ನ ಕರ್ಕೊಬಂದು ಅವ್ರು ಕೊಡ್ಬೇಕು ನನಗೆ.
ನಿಮ್ಮ
ನನ್ನ ಮೊಮ್ಮಕ್ಕಳು ನನಗೆ ಬರಬೇಕು, ಎದ್ದು ಮಕ್ಕಳೇ ಬಂದಷ್ಟು ಸಂತೋಷ ಆಯ್ತದೆ. ದಯವಿಟ್ಟು ನಿಮ್ಗೆ ಯಾವ ಚಾನಲ್ ಅಂತ ನನಗೆ ಗೊತ್ತಿಲ್ಲ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಇನ್ನೂ ಬೇಕಾದಷ್ಟು ಸತ್ಯ ಐತೆ ನನ್ನ ಜೀವನದಲ್ಲಿ ನಡೆದದ್ದು.
ಅದೇ ಮೇಡಮ್ ಈಗ ತುಂಬ
ಇವತ್ತೇನು ಲೈಫು, ಒಳ್ಳೆ ಬಟ್ಟೆ ಬೇಕು, ಫೋನ್ ಬೇಕು, ತಿರ್ಗಾಡ್ಬೇಕು, ಸುತ್ತಾಡಬೇಕು. ಎಲ್ಲಿ ತಂದು ಕೊಡ್ತಾರೆ, ಎಲ್ಲಿ ತಂದು ಕೊಡ್ತಾರೆ? ಇವತ್ತು ಗಂಡು ಮಕ್ಳು ಇರೋ ತಂದೆ ತಾಯಿನೇ ಬೀದಿಲಿರೋರು, ಹೆಣ್ಮಕ್ಳು ಇರೋ ತಂದೆ ತಾಯಿ ಎಲ್ಲಿ ಬೀದಿಲ್ಲ ಅವ್ರೆ, ಎಲ್ಲಿ ಬಿದ್ದಿಲ್ಲ ಅವ್ರೆ ಸ್ವಾಮಿ? ಕಂಡಿಡೀರಿ ಎಲ್ಲಾರು. ಗಂಡು ಮಕ್ಳು ಇರೋ ತಂದೆ ತಾಯಿಗಳೇ ಬೀದಿಲಿರೋದು ಇವತ್ತು.
ಹೆಣ್ಮಕ್ಳು ತಂದೆ
ಹೆಣ್ಮಕ್ಳು ಇರೋ ತಂದೆ ತಾಯಿ ಬದುಕ್ತಾರೆ, ಓ ಬದುಕ್ತಾಳೆ, ಸಾಕ್ತಾಳೆ ಮಕ್ಕಳನ್ನ. ಗಂಡು ಮಕ್ಳು ಏನು ಮಾಡ್ತಾರೆ? ಅವ್ನು ಇವ್ನ ಹೆಡ್ತಿಲ್ಲ ಇನ್ನೊಬ್ಬ ಕಟ್ಕೋದ್ರೆ ಹೆಣ್ಮಕ್ಳು ಏನು ಮಾಡ್ತಾರೆ? ಇನ್ನೊಬ್ರು ತಗೋ ಹೋಗಿ ಸಂಪಾದನೆ ಮಾಡಿ ಮಕ್ಳು ಸಾಕ್ತಾಳೆ ಅಂತಾರೆ. ಅದೇ ಗಂಡು ಹೋದ್ರೆ ತಪ್ಪು, ಹೆಣ್ಣು ಹೋದ್ರೆ ಸಂಸಾರ ಸಾಕ್ತಾರೆ. ಗಂಡು ಸಂಸಾರ ಸಾಕಲ್ವಾ? ನಾವು ಗಂಡ ಎತ್ತಿಲ್ವ, ನಾವು ಎಣ್ಣೆ ಎತ್ತಿಲ್ವ, ಹೆಣ್ಮಕ್ಳಿಗಿಂತ ಹೆಚ್ಚಾಗಿ ಮಾಡಿಕೊಂಡಿದ್ದೆ ಅವಳ ನಾನು. ಹುಟ್ಟದ ಬಟ್ಟೆ ಸುಧಾ ಸುಟ್ಟಾಕ್ಬಿಟ್ಟವ್ರ ಅಪ್ಪ ಅಮ್ಮ ಸಾಲ ಮಾಡ್ಬಿಟ್ಟು ಬೆಂಗಳೂರಿಂದ ಮೈಸೂರಿಗೆ ಬಂದರು. ಮೈಸೂರಿಂದ ಚೌಡನಕುಪ್ಪೆಗೆ ಹೋದ್ರು. ಅವಳಿಗೆ ಏನು ಅನ್ಯಾಯ ಆಗೈತೆ ಬಂದು ನನ್ ಕೇಳಿ, ನಾನು ಕೊಡ್ತೀನಿ. ಈಗ ನನ್ನ ಮಕ್ಕಳು ಅಂತ ಅವಳು ಜೋಪಾನ ಮಾಡ್ತಾವಳಲ್ವಾ, ನನ್ನ ಮಕ್ಳು ಯಾರು ಕೊಡ್ತಾರೆ? ಅವಳ ಮಕ್ಳು ಅಂತ ಜೋಪಾನ ಮಾಡ್ತಾವಳೆ. ನನ್ನ ಮಗ ಇಲ್ದೆ ಅವಳ ಮಕ್ಳು ಬಂದಿಲ್ಲ, ನನ್ನ ಮನೆಗೆ ಬರ್ದೆ ಅವಳ ಮಕ್ಳು ಬಂದಿಲ್ಲ. ಇವತ್ತು ಅವಳ ಮಕ್ಳು ಎಷ್ಟು ಜೋಪಾನಾಗಿ ಮಾಡ್ತಾವಳೆ, ನನ್ನ ಮಕ್ಳು ಅಷ್ಟೇ ಜೋಪಾನಾಗಿ ನನ್ಗೆ ಬೇಕಾಗಿತ್ತಲ್ವಾ? ಇವತ್ತು ಸತ್ಯ ಗೊತ್ತಿದ್ರು ಬಾಯಿ ಬಿಡೋಕ್ಕಾಗ್ಲಿಲ್ಲ. ಅವ್ರ ಅಮ್ಮನಿಗೆ ಇಡೀ ಪ್ರಪಂಚನೇ ಕೇಳ್ತಿದ್ರು, ಅವ್ರ ಅಮ್ಮಂಗೆ ಗೊತ್ತಿತ್ತು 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 ಅಂತ. ನಾನು ಗೊತ್ತಿತ್ತಿದ್ರು ನಾನು ಚಿಕ್ಕವ್ರಿಗೆ ಹೊಡೆದು, ಚಿಕ್ಕವ್ರಿಗೆ ಬೇಕಾದಷ್ಟು ಹೊಡೆದಿದ್ದೀವಿ ಗಂಡ ಹೆಂಡ್ತಿರಿಬ್ರು. ಸತ್ಯ ಹೇಳು ಸತ್ಯ ಹೇಳು. 25 ಹೆಣ್ಣು ಕಿತ್ತಾಕಿರೋದು, ಒಂದಲ್ಲ ಎರಡಲ್ಲ 25 ಹೆಣ್ಣು.
ನಿಮ್ಮ ಮಗ
20 ಲಕ್ಷ ಇವಳೇನೆ 20 ಲಕ್ಷ ಸಾಲ ಮಾಡೋಳೆ. ನಮ್ಮ ಅತ್ತೆ ಸರಿ ಇಲ್ಲ, ನಮ್ಮ ಮಾವ ಸರಿ ಇಲ್ಲ, ನನ್ನ ಗಂಡ ಸರಿ ಇಲ್ಲ, ನನ್ನ ಮೈದ ಸರಿ, ನನ್ನ ವಚ ಫುಲ್ ಬಟ್ಟೆ ಎಲ್ಲ ಎತ್ಕೊಂಡೋಗಿದ್ಲು ಒಂದ್ಸತಿ. ಫುಲ್ ಬಟ್ಟೆ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟು ಮೈಸೂರು ನಿಮ್ಮ ಅಮ್ಮ ಹೊಡೆದು ನನ್ನ ಕಳಿಸ್ಬಿಟ್ಟವಳೆ ಅಂತ ದೊಡ್ಡ ಮಗನ್ ಕೇಳಿರೋದು. ತಗೊಂಡಾಗ ಅವ್ನು ಬಂದ ತಕ್ಷಣ ಇಷ್ಟು ಉದ್ದ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟು. ಬರೀ ಎದುರಿಸೋದೆ, ನೇಣಾಕತ್ತೀನಿ ನೇಣಾಕತ್ತೀನಿ ನೇಣಾಕತ್ತೀನಿ, ಇದೇ ಬೈದಲ್ಲಿ ಬದುಕಿದೀವಿ ನಾವು 4 ಜನ. ಹಾಂ ನೇಣಾಕತ್ತೀನಿ ಕದಾ ಲವ್ ಮಾಡೇ ಮದುವೆ ಆಗಿದ್ದು.
ಅಲ್ಲಮ್ಮ, ಲವ್ ಮ್ಯಾರೇಜ್ ಅಂತ
ವಾ ಎದುರಿಸ್ತಾರೋ ಬಿಡ್ತಾರೋ, ನಮ್ಮನೇಲಾದ ಘಟನೆ ನಾನು ಹೇಳ್ತಾ ಇದ್ದೀನಿ.
ಅದೇ ಹೇಳ್ತದೆ ನಿಮ್ಮನೇಲೆ.
ಹಾಂ, ನಮ್ಮನೇಲಾದ ಘಟನೆ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಹೆಣ್ಮಕ್ಳು ಯಾರುವೆ ಲೈಫ್ ನಿಮಗೆ ಬೇಕಲ್ವಾ, ಬದುಕಿ ಬದುಕಕ್ಕೂ ಎಷ್ಟು ದಾರಿ ಐತೆ ಅದೇ ದಾರಿ ಬೇಕಾಗಿಲ್ಲ ಹೆಣ್ಮಕ್ಳಿಗೆ. ಯಾವ್ದ್ರಾರ ಬದುಕ್ಬೋದು. ಅದೇ ಗಂಡ್ಮಕ್ಳು ಎಲ್ಲಿ ಬದುಕ್ತಾವ್ರೆ? ಇವತ್ತು ನೋಡಿ ಎಲ್ಲಿ ಫೋಟೋ ಹಾಕಿದ್ರು ಗಂಡ್ಮಕ್ಳೇ ಬರೀ ಸಾಯ್ತಾವೆ, ಧೈರ್ಯ ಇಲ್ಲ. ಲವ್ ಮಾಡುವಾಗಿರೋ ಧೈರ್ಯ ಜೀವನ ಮಾಡಕ್ಕೆ ಯಾಕೆ ಧೈರ್ಯ ಇಲ್ಲ? ಲವ್ ಮಾಡುವಾಗಿರುತ್ತೆ ಧೈರ್ಯ. ಅಪ್ಪ ಅಮ್ಮನ ಎದುರಿಸಿ ಲವ್ ಮಾಡ್ತೀರಿ, ಕಟ್ಕೊಂಡ್ಮೇಲೆ ಅವ್ಳನ್ನ ಎದುರಿಸ್ಕೊಂಡು ಮಾಡ್ಬೇಕು, ಕೂತು ಕುತ್ಕೊಂತ ನಿಂತ್ಕೊಂಡು ಬಾಳಿಸ್ಬೇಕು. ನಮ್ಮ ಅಪ್ಪ ಅಮ್ಮನ ನೋಡ್ಕೊಳ್ದಿದ್ರು ಪರವಾಗಿಲ್ಲ, ಅವ್ರು ಎತ್ತವ್ರನ್ನ ಯಾರು ನೋಡ್ಕೋಬೇಡಿ. ನಿಮ್ ನಿಮ್ಮ ಜೀವನ ನಿಮ್ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ.
ನೋಡಿ ಮದುವೆ ಆದ್ಮೇಲೆ.
ಮಾಡ್ತಾರೋ ಬಿಡ್ತಾರೋ, ಆದ್ರೆ ನಮ್ಮ ಜೀವನದಲ್ಲಿ ಮಾಡೋಳೆ ಸಿಕ್ಕಾಬಿಟ್ಟು. ನನಗೆ ಗೊತ್ತಿಲ್ಲದೆ ಚಿಕ್ಕ ಮಗನ ಕೈಲಿ, ಚಿಕ್ಕ ಮಗನ ಕೈಲಿ, ದೊಡ್ಡ ಮಗನ ಕೈಲಿ, ನಮ್ಮ 3 ಜನದಲ್ಲೇ ಆಟ ಆಡೋಳೆ. ತಾಲಿನ ಮಡಿಕೊಬಿಟ್ಟು ಅರ್ಶಿನ ಕೊನೆ ಕಟ್ಟು ಅಂತ ಚಿಕ್ಕವನ್ಗೆ ಹೇಳಿ, ನಾನು ತಾಲಿ ಏನೈತೆ ಅರ್ಶಿನ ಕೊನೆ ಹಾಕೊಂಡೋಳೆ, ಅರ್ಶಿನ ಕೊನೆ ಹಾಕೊಂಡೋಳೆ, ಯಾಕೆ ಹಾಕೊಂಡೋಳೆ ಅಂತ ಗೊತ್ತಿಲ್ಲ. ನಾನು ಎಲ್ಲೋದ್ರೂ ಅವ್ರು ಹುಡಿಕೊಂಡು ಹೋಗಿ ಸತ್ಯ ಕೇಳ್ತಿದ್ದೆ ನಾನು ಇಬ್ರಿಗೂ. ಇವತ್ತು ನನ್ನ ಚಿಕ್ಕವನಿಗೆ ನಾವು ನೋವು ಕೊಟ್ಟಿರೋದು. ಅವ್ರು ಬೇಕಾದಷ್ಟು ಹೊಡೆದಿದ್ದೀವಿ, ಅವ್ರು ಬೇಕಾದ ಗಂಡ ಹೆಂಡ್ತೀನಿ ಇಬ್ರು ಆಚೆ ತಡೆದೀವಿ. ಅವ್ನು ಆಚೆ ತಡೆದು ಒಂದು ವಾರಿಗೆ ಎಡವಾಗಿ ಮನೆಗೆ ಬಂದ ಅವನು. ಆ ನೋವು ಇವತ್ತು ನನಗೆ ಮೈಲ್ ಬರೋಕೆ ಆಯ್ತಾ ಇಲ್ಲ. ಹಂಗೆ ಯಾರು ಸ್ವಾಮಿ ಇದ್ದರು ಹೇಳಿ? ಬೇರೆ ಕಡೆ ಹೆಂಗೆ ಏನೋ ಅಂತ ಗೊತ್ತಿಲ್ಲ, ಆದ್ರೆ ನಮ್ಮನೇಲಿ ನಡೆದ ಘಟನೆ ಮಾತ್ರ ಸತ್ಯವಾಗ್ಲೂ ಇದೇ ಘಟನೆ. ತಾಲಿ ಮಾರ್ಕೊಂಡವನೇ ನನ್ನ ಮಗನ ಕೇಳಿದ್ಮೇಲೆ, ನೀ ನನ್ನ ಮಗ ಬಂದ್ಯಾ 300 ರೂಪಾಯಿ ಕೊಡಮ್ಮ ಗ್ಯಾಸ್ ಹಾಕ್ಸ್ಬೇಕು ಅನ್ನಲ್ಲ, ಯಾಕ್ಲ ತಾಲಿ ಮಡಿಕೊಂಡು ತಾಲಿ ಅರ್ಶಿನ ಕೊನೆ ಕಟ್ಟಿದ್ಯಾ, ನೀನು ಅಡ ಮಡಿಕೊಂಡಿದ್ಯಲ್ಲಮ್ಮ ಅಂತ ಕೇಳ್ದ. ಫೋನ್ ಮಾಡು ಅವಳಿಗೆ ಅಂತ ಕೇಳಿದೆ. ಫೋನ್ ಮಾಡಿದ ತಕ್ಷಣ ನಾನು ಹೇಳಿಲ್ಲ ಅವ್ನು ಕೊಡಿ ಫೋನ್ ಅಂದರೆ, ನಾನು ಇಲ್ಲೇ ಹಳ್ಳಿ ಹೊಡಿತಾ ಇದ್ರೆ ಅಷ್ಟು ದೂರ ಹೋಗಿ ಆಟೋದಲ್ಲಿ 12 ಗಂಟೆಗೆ ಬಂದು ನಾನು 6 ಗಂಟೆ ಗಂಟೆ ಅದ್ರಲ್ಲಿ ಫೋನ್ ಮಾಡೋನೆ. ಪ್ರತಿಯೊಂದು ಸತಿ ನನಗೆ ಡೈವರ್ಸ್ ಕೊಡು ಅಂದರೆ ಇವ್ನು ಕಾನೂನು ಪ್ರಕಾರ ಮದುವೆ ಆಗಿಲ್ಲ, ಇಲ್ಲ ದೊಡ್ಡ ಪ್ರಕಾರ ಮಡುಗಿಲ್ಲ, ಯಾವ ಥರ ಡೈವರ್ಸ್ ಕೊಡ್ಸ್ಲಿ ಇವ್ನಿಗೆ? ಇವಳು ಗೊತ್ತಿಲ್ಲ ಅಂತ ತಿಳ್ಕೊಂಡವಳೆ, ಆದ್ರೆ ನಮ್ಮಲ್ಲೇ ಸತ್ಯ ಗೊತ್ತು ನಮ್ಮ 3 ಜನಕ್ಕೂ. ಅವಳೇನು ಮಾಡ್ತಿದ್ಲು ನನ್ಗೆ ಗೊತ್ತಾಯ್ತು, ನಾನೇನು ಮಾಡ್ತಿದ್ದೆ ಅವ್ರಿಗೆ ಗೊತ್ತಾಯ್ತಿತ್ತು. ಹೇಳ್ತಿದ್ಲು, ಬಳೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಲು, ನಿಮ್ಮ ಅಪ್ಪ ಅಮ್ಮನ್ನ ಜೈಲು ಕಳಿಸ್ತೀನಿ, ನಿಮ್ಮ ಅಪ್ಪ ಅಮ್ಮನಿಗೆ ವಿಷ ಹಾಕ್ತೀನಿ, ನಿಮ್ಮ ಅಣ್ಣಂಗೆ ವಿಷ ಹಾಕ್ತೀನಿ. ಓ ನನ್ಗೆ ಯಾವುದೇ ದೇವರಲ್ಲೂ ಶಕ್ತಿ ನಂಬಿಕೆ ಇದೆ ಅಷ್ಟೇ ಆಗುತ್ತೆ, ಒಳ್ಳೇದಾಗ್ಬೇಕು, ನನ್ನ ಮೊಮ್ಮಕ್ಕಳು ನನಗೆ ಬರಬೇಕು ಅಷ್ಟೇ.
ಒಳ್ಳೇದಾಗತ್ತೆ, ಒಳ್ಳೇದಾಗಬೇಕಂತ ಕೇಳೋದು.
ತಾಯಿನ ಕೇಳ್ಕೊತಾ ಇರೋದು, ನಾನು ಇನ್ನೇನು ಇಲ್ಲ ಸ್ವಾಮಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.